5th standard English unit 1, love for animals, ಅಂದರೆ ಪ್ರಾಣಿಗಳನ್ನು ಪ್ರೀತಿಸಿ. Fill in the boxes with letter so that you get the names of animals. One has been done for you. ಇಲ್ಲಿ ಕೆಲವೊಂದು ಸ್ಪೆಲ್ಲಿಂಗ್ಗಳನ್ನು ಕೊಟ್ಟಿದ್ದಾರೆ. ಆ ಸ್ಪೆಲ್ಲಿಂಗಲ್ಲಿ ಯಾವ ಪ್ರಾಣಿಯ ಹೆಸರು ಬರುತ್ತೆ ಅನ್ನೋದನ್ನು ನಾವು ಗೆಸ್ ಮಾಡಿ ಇಲ್ಲಿ ಬರಿಬೇಕು. Ox, cow, goat, horse, monkey, gorilla, kangaroo, crocodile. Discuss in groups how animals are helpful to us. After you discuss, write down in the space provided the names of the animals and how they are useful to us. ಇಲ್ಲಿ ಒಂದು ಕಾಲಮ್ ಕೊಟ್ಟಿದ್ದಾರೆ. ಅಲ್ಲಿ ಅನಿಮಲ್ನ ಹೆಸರು ಬರೆದು ಆ ಅನಿಮಲ್ಲು ನಮಗೆ ಹೇಗೆ ಉಪಯೋಗವಾಗತ್ತೆ, ಅದರಿಂದ ನಮಗೆ ಏನು ಹೆಲ್ಪ್ ಆಗತ್ತೆ, ಸಹಾಯ ಆಗತ್ತೆ ಅನ್ನೋದನ್ನು ಬರಿಬೇಕು. ಆಕ್ಸಿಂದ ಪ್ಲಗ್ಸ್ the field, ಉಳುಮೆ ಮಾಡಲು ಹೆಲ್ಪ್ ಆಗುತ್ತೆ. ಡಾಗ್ ಗಾರ್ಡ್ ಅವರ್ ಹೌಸಸ್, ನಮ್ಮ ಮನೆಯನ್ನು ಕಾಯುತ್ತೆ. ಕೌಸ್ ಗಿವ್ಸ್ ಅಸ್ ಮಿಲ್ಕ್, ಹಾಲು ಕೊಡುತ್ತೆ. Horse draws cart. The school bell rings. It is 4:15 in the evening. Lucy and Nitin are returning home. ಅದು ಸಂಜೆಯ ಹೊತ್ತು ರಿಂಗ್ ಬೆಲ್ ಆಯಿತು. ಎಷ್ಟು ಗಂಟೆ ಆಗಿತ್ತು ಅವಾಗ? 4:15 ಆಗಿತ್ತು ಸಂಜೆ. ಲೂಸಿ ಮತ್ತು ನಿತಿನ್ನು ಸ್ಕೂಲಿಂದ ಮನೆಗೆ ಹಿಂತಿರುಗ್ತಾ ಇದ್ರು. They see a man walking with his pet dog. ಅವ್ರು ನೋಡಿದ್ರು ಬರುವ ದಾರಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಸಾಕು ನಾಯಿಯೊಂದಿಗೆ ಅವನು ವಾಕ್ ಮಾಡ್ತಾ ಇದ್ದಾನೆ. The man is trying to tell his dog something. ಆ ಮನುಷ್ಯ ಅವನ ನಾಯಿಗೆ ಏನನ್ನೋ ಹೇಳಲು ಪ್ರಯತ್ನ ಪಡ್ತಾ ಇದ್ದಾನೆ. The dog seems to be answering him by barking. ಆ ನಾಯಿ ಅವನಿಗೆ ಬೊಗಳುವುದರ ಮೂಲಕ ಉತ್ತರವನ್ನು ಕೊಡಲು ಪ್ರಯತ್ನಿಸ್ತಾ ಇದೆ, ಉತ್ತರನ ಕೊಡ್ತಾ ಇದೆ. Watching this, Lucy remembers Ramana Maharshi. ಇದನ್ನು ಇದನ್ನು ನೋಡಿದ ಲೂಸಿಗೆ ರಮಣ ಮಹರ್ಷಿಯ ನೆನಪಾಗತ್ತೆ. Lucy, do you know anything about Bhagavan Ramana Maharshi? Lucy ಕೇಳ್ತಾ ಇದ್ದಾಳೆ ನಿತಿನ್ಗೆ, ನಿನಗೆ ಭಗವಾನ್ ರಮಣ ಮಹರ್ಷಿಯ ಬಗ್ಗೆ ಏನಾದರೂ ಗೊತ್ತಾ? ಅದಕ್ಕೆ ನಿತಿನ್, no, I do not want special about him. ಇಲ್ಲ, ನನಗೆ ಅವರ ಬಗ್ಗೆ ವಿಶೇಷವಾಗಿ ಏನೂ ಗೊತ್ತಿಲ್ಲ. Shri Bhagavan Ramana Maharshi loved animals and birds. ಅವರು ಅನಿಮಲ್ಸ್ ಮತ್ತು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ಪ್ರೀತಿಸ್ತಾ ಇದ್ದರು. Can you tell me more about Ramana Maharshi? ಅವರ ಬಗ್ಗೆ ನೀನು ಇನ್ನೂ ಹೆಚ್ಚಾಗಿ ಏನಾದ್ರು ಹೇಳ್ತೀಯಾ? ಅದಕ್ಕೆ Lucy, listen, even animal were attracted to him. He spoke to them just as he would speak with people. ಅವರು ಪ್ರಾಣಿಗಳನ್ನು ತುಂಬ ಆಕರ್ಷಿಸ್ತಿದ್ರು, ಏಕೆಂದರೆ ಅವರು ಪ್ರಾಣಿಗಳನ್ನು ಸಹ ಮನುಷ್ಯರಂತೆಯೇ ಪ್ರಾಣಿಗಳನ್ನು ಮಾತಾಡಿಸ್ತಾ ಇದ್ದರು, ಅವ್ರ ಜೊತೆನೂ ಹಾಗೆ ಮಾತಾಡ್ತಾ ಇದ್ದರು. You mean just like the man we saw talking to his dog? ಅಂದರೆ ಯಾವ ಥರ ಅಂದರೆ ಆ ಮನುಷ್ಯ ನಾಯಿ ಜೊತೆ ಮಾತಾಡ್ತಿದ್ನಲ್ಲ ಆ ರೀತಿನಾ ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ Lucy, yes, he called the dogs boys. He used to say, are the boys eating their food? ಅವರು ನಾಯಿಗಳನ್ನು ಬಾಯ್ಸ್, ಹುಡುಗರು ಅಂತ ಕರಿತಾ ಇದ್ರು. ಅವರು ಹುಡುಗರ ಊಟ ಆಯ್ತಾ ಅಂತ ಕೇಳ್ತದೆ. Are you boys eating their food? ಅವರು ನಿಮ್ಮ ಊಟ, ಆ ಬಾಯ್ಸ್ಗಳು ಅಂದರೆ, ಬಾಯ್ಸ್ ಅಂದರೆ ಇಲ್ಲಿ ನಾಯಿಗಳಿಗೆ ಅವರು ಬಾಯ್ಸ್ ಅಂತ ಯೂಸ್ ಮಾಡ್ತಾ ಇದ್ದಾರೆ. ನಿತಿನ್, ರಿಯಲಿ? ನಿಜವಾಗ್ಲೂ? Lucy, yes, and he called his cow Lakshmi. He used to say, give Lakshmi some rice. ಅವರು ಕೌ, ಅವರ ಹಸುವನ್ನು ಲಕ್ಷ್ಮಿ ಅಂತ ಕರಿತಿದ್ರು. ಅವರು ಹಸುಗೆ, ಲಕ್ಷ್ಮಿಗೆ ಗಿವ್ ಸಮ್ ರೈಸ್, ಅದಕ್ಕೆ ಸ್ವಲ್ಪ ರೈಸನ್ನು ಕೊಡಿ ಅಂತ ಹೇಳ್ತಾಯಿದ್ರು, ಅನ್ನನ ಕೊಡಿ ಅಂತ ಹೇಳ್ತಾಯಿದ್ರು. Give Lakshmi some rice, ಲಕ್ಷ್ಮಿಗೆ ಅನ್ನ. ಮನುಷ್ಯರಿಗೆ ಹೇಗೆ ನಾವು ಮಾತಾಡಿಸ್ತೀವೋ ಹಾಗೆ ಪ್ರಾಣಿಗಳನ್ನು ಅವರು ಹಾಗೆ ಮಾತಾಡಿಸ್ತಾ ಇದ್ರು. Where did he keep all these animals? ಈ ಪ್ರಾಣಿಗಳನ್ನೆಲ್ಲ ಅವರು ಎಲ್ಲಿ ಇಟ್ಟಿದ್ರು? These animals lived in his ashram. ಅವರ ಆಶ್ರಮದಲ್ಲಿ ಎಲ್ಲ ಪ್ರಾಣಿಗಳು ಜೀವಿಸ್ತಾ ಇದ್ವು. He always feed the animals and birds first. He ate only after feeding them. ಮೊದಲು ಪ್ರಾಣಿ ಪಕ್ಷಿಗಳ ಊಟಗಳಾದಮೇಲೆ ಆಮೇಲೆ ಅವರು ಊಟನ ಮಾಡ್ತಾಯಿದ್ರು. ನಿತಿನ್, ಈವನ್ ಬರ್ಡ್ಸ್? ಹಕ್ಕಿಗಳು ಸಹ ಇದ್ವಾ? Even birds? Lucy, yes. Ramana Maharshi called the peacocks by making sounds of their cries. ಪಿಕಾಕನ್ನು ಅವರು ಸೌಂಡ್ ಮಾಡಿ ಕರಿತಾ ಇದ್ರು. Then they would go to him and eat the peanuts, rice and mangoes from his hands. ಅವರು ಶಬ್ದ ಮಾಡಿ ಪಿಕಾಕನ್ನು ಕರಿತಿದ್ರು. ಆಮೇಲೆ ಪಿಕಾಕ್ಗಳು ಬಂದ್ಬಿಟ್ಟು ಏನು ಅಲ್ಲಿರುವಂತಹ ಕಾಳುಗಳು, ಹಣ್ಣುಗಳನ್ನೆಲ್ಲ ತಿಂತಾ ಇದ್ವು. Nitin, that's interesting, Lucy. Will you please tell me more interesting stories about Ramana Maharshi and animals? ಅವರ ಬಗ್ಗೆ ಇನ್ನೂ ಕಥೆಯನ್ನು ಹೇಳ್ತೀಯಾ? ಅವರ ರಮಣ ಮಹರ್ಷಿಗಳ ಬಗ್ಗೆ ಮತ್ತು ಅವರ ಪ್ರಾಣಿಗಳ ಪ್ರೀತಿಯ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಕಥೆಯನ್ನು ಹೇಳ್ತೀಯಾ? That's interesting, Lucy. Will you ಇದಾಯ್ತಲ್ವಾ? Yes, listen. One day Maharshi was sitting on a hill side. ಅದಕ್ಕೆ ಲೂಸಿ ಹೇಳ್ತಿದ್ದಾಳೆ, ಒಂದು ದಿನ ಮಹರ್ಷಿಯವರು ಸಿಟ್ಟಿಂಗ್ ಒಂದು ಬೆಟ್ಟದ ಮೇಲೆ ಹಿಲ್ ಕೂತಿದ್ರು. ಆವಾಗ a snake crawled over his legs. ಒಂದು ಹಾವು ಬಂದು ಅವರ ಕಾಲಿನ ಸುತ್ತ ಸುತ್ಕೊಂತು. He didn't move nor show any fear. ಅವರು ಏನೂ ಅಲ್ಗಾಡ್ದಲೇ, ಯಾವ ಭಯನೂ ತೋರಿಸ್ಕೊಳ್ದಲೆ ಅವರು ಹಾಗೆಯೇ ಕೂತಿದ್ರು. Later some time asked him what he felt like when the snake crawled over his legs. ಸ್ವಲ್ಪ ಹೊತ್ತಿನ ನಂತರ ನಿಮ್ಮ ಕಾಲಿಗೆ ಹಾವು ಸುತ್ತಿಕೊಂಡಾಗ ನಿಮಗೆ ಏನು ಅನ್ನಿಸ್ತಾ ಇತ್ತು ಅಂತ ಕೇಳಿದ್ರೆ ಅವರು ಏನಂತ ರಿಪ್ಲೈ ಮಾಡಿದ್ರು? He replied cool and soft. ಶಾಂತವಾಗಿ ನಿಧಾನವಾಗಿ ಅವರು ರಿಪ್ಲೈ ಮಾಡಿದ್ರು. My God, I would have cried and run away. Did anyone kill the snakes in the ashram? ನಾನಾಗಿದ್ದರೆ ಹೆದರ್ಕೊಂಡು ಅಳ್ತಾ ಓಡೋಗ್ತಿದ್ದೆ. ಆಶ್ರಮದಲ್ಲಿ ಸ್ನೇಕನ್ನು ಸಾಯಿಸ್ತಾರಾ?
Lucy: Ramana Maharshi never allowed people to kill snakes in his ashram. Ramana ಮಹರ್ಷಿಯವರು ಅವರ ಆಶ್ರಮದಲ್ಲಿ ಹಾವುಗಳನ್ನು ಸಾಯಿಸಲು ಬಿಡ್ತಾ ಇರಲಿಲ್ಲ. He said, "We have come to their home and we have to right to trouble them. Have no right to trouble them." ನಾವು ಎಲ್ಲರೂ we have to come to their home. ನಾವು ಅವನ ಮನೆಯಿಂದ ಬಂದಿದ್ದೀವಿ. ನಾವು ಯಾರಿಗೂ ತೊಂದರೆ ಕೊಡುವಂತಹ ಹಕ್ಕು ನಮಗಿಲ್ಲ. They do not trouble us. ನಾವು ಅವರಿಗೆ ತೊಂದರೆ ಕೊಟ್ಟಿಲ್ಲ ಅಂದರೆ ಅವರು ನಮಗೆ ತೊಂದರೆನ ಕೊಡಲ್ಲ. Oh, we are nearing our homes. I will continue the story tomorrow. ನಾವು ನಮ್ಮ ಮನೆಯ ಹತ್ತಿರ ಬಂದ್ವಿ. ನಾನು ಈ ಸ್ಟೋರಿನ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ ಲೂಸಿ ಹೇಳ್ತಾ ಇದ್ದಾಳೆ. ನಿತಿನ್, ಅದಕ್ಕೆ ನಿತಿನ್, "Yes, thanks a lot. Who told you all these stories?" ಈ ಎಲ್ಲ ಕತೆಗಳನ್ನು ನಿನಗೆ ಯಾರು ಹೇಳಿದ್ರು? ಅದಕ್ಕೆ Lucy, "My grandmother knows a lot of stories." ನನ್ನ ಗ್ರ್ಯಾಂಡ್ ಮದರ್, ಅಜ್ಜಿಗೆ ಗೊತ್ತು, ತುಂಬ ಕತೆಗಳು ಅವರಿಗೆ ಗೊತ್ತು. She tells us stories every day. Bye. ನನಗೆ ಅವರು ದಿನಾನೂ ಕಥೆಯನ್ನು ಹೇಳ್ತಾರೆ ಅಂತ ಹೇಳಿ ಅವಳು ಅವನಿಗೆ ಬಾಯ್ ಮಾಡ್ತಾ ಇದ್ದಾಳೆ. ನಿತಿನ್, "That's wonderful. Tell me more tomorrow. See you, bye." ಮತ್ತೆ ನಾಳೆ ಇನ್ನೂ ಸ್ವಲ್ಪ ಹೇಳು ಅಂತ ಹೇಳಿಬಿಟ್ಟು ಅವನು ಬಾಯ್ ಮಾಡ್ತಾ ಇದ್ದಾರೆ. ಇಬ್ಬರು ಅವರವರ ಮನೆಗೆ ಹೋದರು. ನೆಕ್ಸ್ಟ್ ಇಲ್ಲಿ words of noun. Attracted, a feeling of liking somebody. Attract ಅಂದರೆ ಆಕರ್ಷಣೆ. ಆಶ್ರಮ, a place where hermits live. ಆಶ್ರಮ ಅಂದರೆ ಸನ್ಯಾಸಿಗಳು ಜೀವಿಸುವಂತಹ ಪ್ರದೇಶಕ್ಕೆ, ಸ್ಥಳಕ್ಕೆ ಆಶ್ರಮ, ಒಂದು ಜಾಗಕ್ಕೆ. Cries, sounds made by birds and animals. Cries ಅಂದರೆ ಒಂದು ಪ್ರಾಣಿಗಳು, ಪಕ್ಷಿಗಳನ್ನು ಕರೆಯಲು ನಾವು ಶಬ್ದ ಮಾಡ್ತೀವಲ್ಲ, ಅದಕ್ಕೆ ಕ್ರೈಸ್ ಅಂತ ಕರಿತೀವಿ. Interesting, a feeling to know more about something. ಯಾವುದ್ರ ಬಗ್ಗೆ ಏನಾದರೂ ತುಂಬ ಆಸಕ್ತಿ ಇದ್ದರೆ ಅದನ್ನು interesting. Crawl, move slowly on the belly. Trouble, a problem or difficulty. Problem ಅಂದರೆ ಸಮಸ್ಯೆ, ಟ್ರಬಲ್ ಅಂದರೆ ಸಮಸ್ಯೆ. Wonderful, great.
Give the opposites of the following words: more, less, remember, forget, always, never, first, last, soft, hard, near, far. Opposite ವರ್ಡ್ಗಳು. ಇಲ್ಲಿ ಮ್ಯಾಚ್ the following ಮಾಡಬೇಕು. ಸೇಜ್, ಸೇಜ್ ಅಂದರೆ ಯಾರು? ರಮಣ ಮಹರ್ಷಿ. ಬಾಯ್ಸ್, ಬಾಯ್ಸ್ ಅವರು ಡಾಗ್ಸ್ಗೆ ಏನಂತ ಕರಿತಿದ್ರು? ಬಾಯ್ಸ್ ಅಂತ ಕರಿತಿದ್ರು ಡಾಗ್ಸ್. ಕೌ, ಕೌವಿಗೆ ಏನಂತ ಕರಿತಿದ್ರು? ಲಕ್ಷ್ಮಿ. ಸ್ಟೋರಿ ಟೆಲ್ಲರ್ ಯಾರು ಇಲ್ಲಿ? ಸ್ಟೋರಿ ಹೇಳ್ತಿದ್ದಿದ್ದು ಯಾರು? Grand mother. Friends, friends ಯಾರು? Lucy and Nitin friends. Give one word. ಇಲ್ಲಿ ಒಂದು ವಾಕ್ಯಕ್ಕೆ ಒಂದೇ ಒಂದು ಪದದಿಂದ ಅದರ ಅರ್ಥನ ನಾವು ತಿಳಿಸ್ಬೇಕು. ಕಮ್ಮಿಂಗ್ ಬ್ಯಾಕ್, ಕಮ್ಮಿಂಗ್ ಬ್ಯಾಕ್ ಅಂದರೆ return. Slow movement of the ಸ್ನೇಕಿಗೆ crawl. A place where sages live, ashram. Answer the following. Where were Lucy and Nitin going? ಇಲ್ಲಿ ಕ್ವಶನ್ ಆನ್ಸರ್ಗಳಿದೆ. Where were Lucy and Nitin going? ಎಲ್ಲಿ ಹೋಗ್ತಾ ಇದ್ರು ಅವರು? ಉತ್ತರ, Lucy and Nitin are returning home from school. ಅವರು ಸ್ಕೂಲಿಂದ ಮನೆಗೆ ಹೋಗ್ತಾ ಇದ್ರು. ನೆಕ್ಸ್ಟ್ ಎರಡನೇ question, what did they see? ಅವರು ಏನು ನೋಡಿದ್ರು? They saw a man walking with his pet dog. He was trying to talk to his dog and the dog seemed to be answering him by barking. ಅವರು ಏನನ್ನ ನೋಡಿದ್ರು? ಅದೇ ಒಬ್ಬ ವ್ಯಕ್ತಿ ತನ್ನ ನಾಯಿಯ ಜೊತೆ ಮಾತಾಡ್ತಾ ಇರೋದನ್ನ ನೋಡಿದ್ರು. Why were the animals attracted towards Maharshi? Animal ಮಹರ್ಷಿಯವರಿಗೆ ಏಕೆ ಆಕರ್ಷಿತರಾಗ್ತಿದ್ವು animals? Even animals were attracted to him. He spoke to them just As he would speak with people. ಅವರು ಜನರ ಜೊತೆ ಹೇಗೆ ಮಾತಾಡ್ತಿದ್ರು, ಪ್ರಾಣಿಗಳ ಜೊತೆನೂ ಹಾಗೆ ಮಾತಾಡ್ತಾಯಿದ್ರು. ಅದಕ್ಕಾಗಿ ಅನಿಮಲ್ಗಳು ರಮಣ ಮಹರ್ಷಿಯವರಿಗೆ ಆಕರ್ಷಿತರಾಗ್ತಿದ್ರು. What happened one day when he was sitting by the hill side? ಅವರು ಬೆಟ್ಟದ ಮೇಲೆ ಕೂತಾಗ ಒಂದು ದಿನ ಏನಾಯಿತು? A snake crawled over his legs. He did not move nor show any fear. ಅವರು ಅವರ ಕಾಲಿಗೆ ಹಾವು ಸುತ್ಕೊಂತು, ಆದರೆ ಅವರು ಸ್ವಲ್ಪನೂ ಅಲುಗಾಡ್ದಲೇ, ಭಯನೂ ತೋರಿಸ್ದಲೇ ಹಾಗೆ ಕೂತಿದ್ರು. ನೆಕ್ಸ್ಟ್ ಆರನೇ question, how did he feed the peacocks? ಪಿಕಾಕ್ಗಳಿಗೆ ಅವರು ಹೇಗೆ ತಿನ್ನಿಸ್ತಾ ಇದ್ರು? Ramana Maharshi called the peacocks by making sound of their cries. Then they would go to him and eat the peanuts. ಪೀನಟ್ಸನ್ನು ಆಮೇಲೆ ಇವರ ಶಬ್ದಕ್ಕೆ ಎಲ್ಲ ಪಿಕಾಕ್ಗಳು ಬಂದು ಕಾಳುಗಳನ್ನು ತಿಂತಾಯಿದ್ವು. Seventh, why did Ramana Maharshi not allow anyone to kill snakes? Ramana ಮಹರ್ಷಿಯವರು ಯಾವುದೇ ಹಾವನ್ನು ಸಾಯಿಸಲು ಬಿಡುತ್ತಿರಲಿಲ್ಲ, ಏಕೆ? Ramana Maharshi never allowed people to kill snakes in his ashram. He said, we have come to their home and we have no right to trouble them. They do not trouble us. ನಾವು ಅವುಗಳಿಗೆ ತೊಂದರೆ ಕೊಡದೇ ಇದ್ದರೆ ಅವುಗಳೂ ಸಹ ನಮಗೆ ತೊಂದರೆ ಕೊಡಲ್ಲ, ಅದಕ್ಕೆ ಅವುಗಳನ್ನು ಸಾಯಿಸಬಾರ್ದು. Who told stories to Lucy? ಲೂಸಿಗೆ ಯಾರು ಕತೆಗಳನ್ನು ಹೇಳ್ತಾ ಇದ್ದರು? Her grandmother. Her grandmother.
Next, fill in the blanks with the ING form of the verbs given in the box. Check the spelling of the new words. ಇಲ್ಲಿ ಎಲ್ಲದಕ್ಕೂ ನಾವು ING ಫಾರ್ಮನ್ನು ಸೇರಿಸ್ಬಿಟ್ಟು ಬರಿಬೇಕು. The boys are running. I like playing cricket. The fish is swimming in the water. Nalini is reading the newspaper. The girls are dancing. ING form ಇದ್ದರೆ ಮಾಡುತ್ತಿದ್ದಾರೆ, ಈಗ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ. Continue tense. Rearrange the words to frame meaningful sentences. ಇಲ್ಲಿ ಕೆಲವೊಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದನ್ನು ಶಫಲ್ ಮಾಡಿ ಕೊಟ್ಟಿದ್ದಾರೆ, ಆಚೆ ಈಚೆ ಪದನ ಆಚೆ ಈಚೆ ಮಾಡಿ ಕೊಟ್ಟಿದ್ದಾರೆ. ನಾವು ಆ ಪದಗಳನ್ನು ಸರಿಯಾಗಿ ಜೋಡಣೆ ಮಾಡಿ ವಾಕ್ಯನ ರಚಿಸಬೇಕು. ಮೊದಲನೇದು Sage A Ramana Maharshi was. ಇದು ಸರಿಯಾದ ಜೋಡಣೆ. Ramana Maharshi was a sage. ಎರಡನೇದು ಸರಿಯಾದ ಜೋಡಣೆ, Ramana Maharshi loved animals and birds. Third one, Ramana Maharshi never allowed people to kill snakes. Fourth one, Ramana Maharshi first feed the animals. ಮೊದಲು ಪ್ರಾಣಿಗಳಿಗೆ ಅವರು ತಿನ್ನಿಸ್ತಾ ಇದ್ರು. Next, poetry the elephant. Love for animal chapter ನಾ ಎಲ್ಲ ಕ್ವಶನ್ ಆನ್ಸರ್ ಮುಗೀತು. ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Next poetry the elephant. The elephant's big, the elephant's grey, the elephants walks for miles each day. His trunk is long and oh what fun when it comes out for a cake or bun. Elephant ಹೇಗಿದೆ? ಎಲಿಫೆಂಟ್ ಬಿಗ್, ಬಿಗ್ ಅಂದರೆ ಎಲಿಫೆಂಟ್ ಬಿಗ್ ದೊಡ್ಡದಾಗಿದೆ, ಅದರ ಕಲರ್ ಗ್ರೇ ಕಲರ್ ಇದೆ, ಅದು ಮೈಲಿಗಟ್ಟಲೆ ನಡೆಯುತ್ತೆ. His trunk is long, ಅದರ ಟ್ರಂಕ್ ಬೆನ್ನು ಹಿಂಭಾಗ ಎಷ್ಟಿದೆ, ಉದ್ದ ಇದೆ. ಓ what A fun, ಅದ್ರ ಮೇಲೆ ಕುತ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ.
The elephant's big, his ears are wide, his back is broad for all to ride. The elephant's big, elephant ದೊಡ್ಡದಾಗಿದೆ. His ears are wide, ಅದರ ಕಿವಿಗಳು ಅಗಲವಾಗಿದೆ. His back is broad, ಅದರ ಬೆನ್ನು ತುಂಬ ದೊಡ್ಡದಾಗಿದೆ, ಬ್ರಾಡ್ ಆಗಿದೆ. ಫಾರ್ ಆಲ್ ಟು ರೈಡ್, ನಾವು ಎಲ್ಲರೂ ರೈಡ್ ಮಾಡಲು, ಹತ್ತಿ ಕೂರಲು. The elephant's big, he's kind too, he carries the children round the zoo. ಅದರ ಮೇಲೆ ಕೂರಿಸ್ಕೊಂಡು ಮಕ್ಕಳನ್ನು ಝೂ ತುಂಬ ರೌಂಡ್ ರೌಂಡ್ ಹೊಡೆಸತ್ತೆ. ಟ್ರಂಕ್ ಅಂದರೆ ಸೊಂಡಿಲು. Trunk is long, ಅದರ ಟ್ರಂಕ್ ಸೊಂಡಿಲು ಹೇಗಿದೆ? ಉದ್ದವಾಗಿದೆ, ಲಾಂಗ್ ಆಗಿದೆ. What colour is the elephant? Elephant ಯಾವ ಕಲರ್ ಇದೆ? The elephant is grey in colour. ಎರಡನೇ question, how long does the elephant walk each day? ಎಷ್ಟು ದೂರ ನಡೆಯುತ್ತೆ ಪ್ರತಿದಿನ? For miles each day, ತುಂಬ ಮೈಲಿಗಳು ನಡೆಯುತ್ತೆ. ಮೂರನೇ question, how is the elephant's trunk? ಅದರ ಟ್ರಂಕ್ ಹೇಗಿದೆ? An elephant trunk is long. An elephant trunk is long. ನಾಲ್ಕನೇದು, what does the trunk come out for? ಯಾವುದಕ್ಕಾಗಿ ಟ್ರಂಕ್ ಹೊರಗೆ ಬರುತ್ತೆ? It comes out for a cake or bun. Bun ಮತ್ತು ಕೇಕ್ ಕೊಟ್ಟಾಗ ಅದು ಹೊರಗೆ ಬರುತ್ತೆ. Many people can ride on the elephant. Why? ತುಂಬ ಜನ ಅದರ ಮೇಲೆ ರೈಡ್ ಮಾಡಲು ಇಷ್ಟಪಡ್ತಾರೆ, ಯಾಕೆ? The elephant is big, its ears are wide and its back is broad. People want to have fun, so they sit on the elephant. ಅದಕ್ಕೆ ಅದರ ಸೊಂಡಿಲು ಅಲ್ಲ, ಅದರ ಬೆನ್ನು ತುಂಬ ಅಗಲವಾಗಿರುತ್ತೆ, ಅದರ ಕಿವಿಗಳು ದೊಡ್ಡದಾಗಿರುತ್ತೆ. ಜನರು ಅದರ ಮೇಲೆ ಕುಳಿತು ಒಂದು ರೌಂಡ್ ಹೋಗೋಕ್ಕೆ ತುಂಬ ಇಷ್ಟಪಡ್ತಾರೆ.
Where does the elephant take the children? Elephant ಮಕ್ಕಳನ್ನು ಎಲ್ಲಿ ಕರ್ಕೊಂಡೋಯ್ತು? It carries the children round the zoo. ಝೂನ ಸುತ್ತ ಕರ್ಕೊಂಡು ಹೋಯಿತು. Say the following pairs of words together. ಇಲ್ಲಿ ಕೊಟ್ಟಿರೋ ಪದಗಳನ್ನು, ರೈಮಿಂಗ್ ವರ್ಡ್ಗಳನ್ನು ಹೇಳಬೇಕು. Grey day, fun bun, wide ride to zoo.
Zoo.
ಇಲ್ಲಿ ಎಲಿಫೆಂಟ್ನ ಚಿತ್ರ ಇದೆ, ಅದರ ಭಾಗಗಳನ್ನು ಗುರುತಿಸಬೇಕು. Ears, eyes,
Eyes,
tusk, trunk, leg,
tail, broad back.
Broad back. The elephant has small eyes. ಎಲಿಫೆಂಟಿಗೆ ಏನಿದೆ? Small eyes. The elephant has a long trunk. The elephant has broad ears. The elephant has two tusks. The elephant is grey in colour. Okay, ಇಲ್ಲಿಗೆ ಎಲಿಫೆಂಟನ ಪೊಯಮ್ ಸಹ ಮುಗೀತು. ಎಲ್ಲದರ ಕ್ವಶನ್ ಆನ್ಸರು, ಆ್ಯಕ್ಟಿವಿಟೀಸು ಎಲ್ಲ ಮುಗ್ದಿದೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for.